ಹಲೋ, ನಮಸ್ಕಾರ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ಇದು ಶನಿವಾರದ vlog. ಶನಿವಾರ ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟೇನೆ. ಈಗ ಹಾಲು ಮತ್ತು ಮೊಸರು ಇದೆ ಅಲ್ವಾ, ಅದನ್ನು ಹೊರಗಡೆ ಚೀಟಿ ಹಾಕಿ ಇಡ್ತೀವಿ. ಹಾಲು ಮೊಸರನ್ನ ಆ ಬಾಕ್ಸಲ್ಲಿ ಹಾಕಿಟ್ಟು ಹೋಗ್ತಾರೆ. ಅದನ್ನು ನಾನು ಫ್ರಿಜ್ ಒಳಗೆ ಇಟ್ಕೋತಾ ಇದ್ದೀನಿ. ನಿನ್ನೆದು ಒಂದೊಂದು ಪ್ಯಾಕ್ ಇತ್ತು, ಅದನ್ನು ಎದುರುಗಡೆ ಇಟ್ಕೊಂಡ್ಬಿಟ್ಟು ಇವತ್ತು ಬಂದಿರೋ ಹಾಲು ಮೊಸರು ಎಲ್ಲವನ್ನು ಕೂಡ ಮುಂದಕ್ಕೆ ಇಡ್ತಾ ಇದ್ದೀನಿ. ಅಂದಹಾಗೆ ನಿಮ್ಮ ವೀಕೆಂಡ್ ಹೇಗೆ ಕಳೀತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಇದು ಇವತ್ತಿನ ದಿನದ ವಿಶೇಷತೆಯನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ ಹಾಗೂ ಅವನ್ನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ಇಂಟ್ರೋ ನೋಡ್ಕೊಂಬರೋಣ. ಈ ಇಂಟ್ರೋ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ತಿಳಿಸಿ.
ಆ ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಪ್ರತಿದಿನ ರಾತ್ರಿ ನಾನು ನೆಕ್ಸ್ಟ್ ಡೇ ಬೆಳಗ್ಗೆಗೆ ಬೇಕಾಗುವಂಥದ್ದನ್ನೆಲ್ಲ ತೊಳೆದಿಟ್ಕೊಂಡ್ಬಿಡ್ತೀನಿ. ಅಂದರೆ ಮಿಕ್ಸಿ ಜಾರ್ ಇರ್ಬೋದು, ಸಿಸರ್ಸ್ ಇರ್ಬೋದು, ಚಾಪಿಂಗ್ ಏನು ನೈಫು, ಪೀಲರ್ ಮತ್ತು ಚಾಪಿಂಗ್ ಬೋರ್ಡ್ ಇವುಗಳನ್ನೆಲ್ಲ ಮೊದಲೇ ತೊಳೆದಿಟ್ಕೊಂಡ್ಬಿಡ್ತೀನಿ. ಅದೇ ರೀತಿ ನಿನ್ನೆ ಕೂಡ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಈಗ ಎತ್ತಿಟ್ಕೋತಾ ಇದ್ದೀನಿ ಅವುಗಳ ಜಾಗಕ್ಕೆ. ಸೊ ಈ ರೀತಿ ಮಾಡಿದಾಗ ಕ ನಮಗೆ ಕಿಚನ್ ಸ್ಲ್ಯಾಬ್ ಏನಿದೆ ಅದು ಖಾಲಿಯಾಗತ್ತೆ. ಅದರ ನಂತರ ನಮ್ಮ ದಿನಚರಿಯನ್ನು ಶುರು ಮಾಡ್ಕೋಬೋದು. ಮೊದಲಿಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟಿತ್ತು, ಎಷ್ಟು ಹಿಟ್ಟಿದೆ ಅಂತ ನೋಡ್ತಾ ಇದ್ದೀನಿ, ಅದು ಸಾಕಾಗ್ತಿರ್ಲಿಲ್ಲ. ಅಲ್ಲದೇ ನಾವೇನು ಮಾಡ್ತೀವಂದರೆ ಒಂದು ಸ್ವಲ್ಪ ಕಡಲೆಕಾಳು, ರಾಗಿ ಮತ್ತು ಸೋಯಾ ಇವುಗಳನ್ನು ಕೂಡ ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಪುಣ್ಯ ಅದನ್ನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅವು ಎರಡನ್ನೂ ಅಂದರೆ ಗೋಧಿ ಹಿಟ್ಟಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಯೂಸ್ ಮಾಡ್ತೀವಿ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರಿಗೂ ಇದು ತುಂಬ ಇಷ್ಟ. ಆದರೆ ಇದು ಸ್ವಲ್ಪ ರಾಗಿ ಹಾಕಿದ್ರಿಂದ ಕಲರ್ ಬ್ಲ್ಯಾಕ್ ಆಗುತ್ತಲ್ವ, ನನ್ನ ಮಕ್ಕಳಿಗೆ ಇದು ಇಷ್ಟ ಆಗೋದಿಲ್ಲ. ಅವರು ವೈಟ್ ಚಪಾತಿ ಮಾಡು ಅಂತಾರೆ. ಅದೇ ರೀತಿ ಅವರು ವೈಟ್ ಚಪಾತಿ ಬೇಕಂತಾರಲ್ವ ಅಂತ ಹೇಳಿಬಿಟ್ಟು ಬೇರೆ ಹಿಟ್ಟನ್ನು ಈಗ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಆ ಬೇರೆ ಗ್ರೇನ್ಸ್ ಹಾಕಿರೋದೇ ಇರುವಂತಹ ಸಪ್ರೇಟ್ ಹಿಟ್ಟನ್ನು ಮಾಡ್ಕೋತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನನ್ನ ಏನು ಫುಡ್ ಪ್ರೊಸೆಸರ್ ಇದೆ ಅದರಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೀಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಆಮೇಲೆ ಅದನ್ನು ಹಾಗೆ ಡ್ರೈ ಮಿಕ್ಸ್ ಮಾಡ್ತೀನಿ. ನಾರ್ಮಲಿ ವೀಕೆಂಡ್ಸಲ್ಲಿ ನಮ್ಮ ಮನೆಯವರು ಬೆಳಗ್ಗೆನೇ ವಾಕಿಂಗ್ ಹೋಗಿರ್ತಾರೆ ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ. ಸೊ ಯೂಶ್ವಲಿ ಅವರು ಅಲ್ಲೇ ತಿಂಡಿ ಮುಗಿಸ್ಕೊಂಬರ್ತಾರೆ. ಸೊ ನಾನು ಮತ್ತು ಮಕ್ಕಳಿಗೆ ಮಾತ್ರ ಇಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ. ಏನಂದರೆ ಈ ಗೋಧಿ ಹಿಟ್ಟನ್ನು ಎಷ್ಟು ತಗೋತೀವಲ್ವ ಅದರ ಅರ್ಧದಷ್ಟು ನೀರನ್ನು ತಗೋತೀನಿ. ಅಂದರೆ ಒಂದು ಬೌ ಮೂರು ಬೌಲು, ಒಂದು ಅಳತೆ ಬೌಲಲ್ಲಿ ಮೂರು ಬೌಲು ಹಿಟ್ಟನ್ನು ತಗೊಂಡಿದ್ರೆ ಒಂದೂವರೆ ಬೌಲು ನೀರು ಬೇಕಾಗುತ್ತೆ. ಆ ಕಡೆ ಡ್ರೈ ಮಿಕ್ಸ್ ಆಗ್ತಿದ್ದಂಗೆ ನಾನಿಲ್ಲಿ ನೀರು ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಸೊ ಒಂದೂವರೆ ಬೌಲ್ ನಂತರ ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ, ಅಕಸ್ಮಾತ್ ಮತ್ತೆ ನೀರು ಬೇಕನ್ನಿಸಿದರೆ ಚಮಚದ ಲೆಕ್ಕದಲ್ಲಿ ಹಾಕ್ತೀನಿ. ಯಾಕಂದರೆ ಅಷ್ಟು ಸಾಕಾಗತ್ತೆ. ತುಂಬ ಏನು ಸಾಫ್ಟಾಗಿ ಹಿಟ್ಟು ರೆಡಿ ಆಗುತ್ತೆ.
ಇದೇ ನಾವು ಕೈಯಿಂದ ಕಲಸೋದಕ್ಕೆ ಹೋದರೆ ಒಂದು ಐದರಿಂದ ಏಳೆಂಟು ನಿಮಿಷ ಅಂತೂ ಬೇಕು, ಚೆನ್ನಾಗಿ ಅದನ್ನು ನಾದಬೇಕಲ್ವ ಅದಕ್ಕೆ. ಹೀಗೆ ಏನು ಟೆಕ್ನಾಲಜಿ ಯೂಸ್ ಮಾಡಿಕೊಂಡ್ರೆ ನಮ್ಮ ಟೈಮ್ ಹಾಗೂ ಶ್ರಮ ಎರಡೂ ಸೇವ್ ಆಗುತ್ತೆ. ಸೊ ಹಿಟ್ಟು ರೆಡಿ ಆಗಿದೆ. ಅದು ಒಂದು ಸ್ವಲ್ಪ ಹಾಗೇ ಬಿಟ್ಟು ಈಗ ಚಪಾತಿಗೆ ಏನು ಹಚ್ಕೋಬೇಕಲ್ವ, ಪಲ್ಯ ಮಾಡ್ತಾಯಿದ್ದೀನಿ ಇವತ್ತು. ಒಂದಿಷ್ಟು ಫ್ರೋಝನ್ ಪೀಸ್ ಇತ್ತು, ಅದು ಮತ್ತು ಪ ಬಟಾಟೆಯನ್ನು ಯೂಸ್ ಮಾಡಿಕೊಂಡು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ದೊಡ್ಡ ಮಗನಿಗೆ ಫ್ರೋಝನ್ ಪೀಸ್ ಅಂದರೆ ಆಗಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ತೀನಿ. ಬಟಾಟೆ ಎಲ್ಲರಿಗೂ ಓಕೆ, ಸೊ ಒಂದು ಸ್ವಲ್ಪ ಬಟಾಟೆ ಯೂಸ್ ಮಾಡಿಕೊಂಡು ಮಾಡ್ತೀನಿ. ಇದಕ್ಕೆ ಈರುಳ್ಳಿ ಏನು ಹಾಕೋದಿಲ್ಲ ನಾನು, ನಾರ್ಮಲ್ ಡ್ರೈ ಪಲ್ಯ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಟಾಟೆ ಪೀಲ್ ಮಾಡ್ಕೋತೀನಿ. ಪೀಲ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸಣ್ಣದಾಗಿ ಹೆಚ್ಕೋತೀನಿ. ಫ್ರೆಂಡ್ಸ್, ನಿನ್ನೆನೇ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಸಾಂಬಾರು ಪೌಡ್ರನ್ನ ಮಾಡ್ಕೊಂಡಿದ್ದನ್ನು ನೋಡಿರ್ತೀರ ಅನ್ಕೋತೀನಿ. ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡಿದ ಮೇಲೆ ನನ್ನ ಹಿಂದಿನ ವಿಡಿಯೋಕ್ಕೆ ಹೋಗಿ ನಿನ್ನಿನ ವ್ಲಾಗನ್ನು ಕೂಡ ವಾಚ್ ಮಾಡಿ ಆಯಿತಾ. ಎನಿವೇ, ಈಗ ಸಾಂಬಾರು ಪುಡಿಯನ್ನು ನಾನು ಹೇಗೆ ಮಾಡಿದ್ದೆ ಅನ್ನೋದನ್ನು ಒಂದು ಶಾರ್ಟ್ಸ್ ಕೂಡ ಮಾಡಿದ್ದೀನಿ, ಅದು ಕೂಡ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಬಟ್ ಮೀನ್ ವೈಲ್ ನೋಡದೇ ಇರೋರಿಗಾಗಿ ನಾನು ಇಲ್ಲಿ ಆ ಶಾರ್ಟ್ಸನ್ನು ಹಾಕ್ತೀನಿ. ಈಗ ಒಮ್ಮೆ ನೀವು ಅದನ್ನು ನೋಡ್ಕೊಂಬನ್ನಿ. ಬನ್ನಿ ಸ್ನೇಹಿತರೆ, ಈಗ ಸಾಂಬಾರು ಪುಡಿ ಮಾಡೋಣ. ಎರಡು ಚಮಚ ಕಡಲೆಬೇಳೆ, ಎರಡು ಚಮಚ ಉದ್ದಿನ ಬೇಳೆಯನ್ನು ಕೆಂಪಗಾಗೋ ಥರ ಹುರ್ಕೋತೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ಈಗ ಜೀರಿಗೆ ಏಳು ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದರ ನಂತರ ಕೊತ್ತಂಬರಿ ಅದರ ಡಬ್ಬಲ್ ಹಾಕ್ಕೋಬೇಕು. ಇಲ್ಲಿ ನಾನು ಹದಿನೈದು ಚಮಚ ಹಾಕ್ಕೊಂಡಿದ್ದೀನಿ. ಇವೆರಡು ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಎರಡು ಚಮಚ ಅರಿಶಿಣವನ್ನು ಕೂಡ ಸೇರಿಸ್ಕೋತೀನಿ. ಅರಿಶಿನ ಕೂಡ ಸ್ವಲ್ಪ ಬೆಚ್ಚಗಾದ್ಮೇಲೆ ಒಂದು ಮುಕ್ಕಾಲು ಚಮಚೆಯಷ್ಟು ಇಂಗಿನ ಪುಡಿಯನ್ನು ಸೇರಿಸ್ಕೋತೀನಿ. ಇಂಗು ಕೂಡ ಹಸಿದು ಹಾಕೋದಕ್ಕಿಂತ ಸ್ವಲ್ಪ ಹುರಿದು ಹಾಕಿದರೆ ಚೆನ್ನಾಗಾಗತ್ತೆ. ಇದರ ನಂತರದಲ್ಲಿ ಒಂದು ಸ್ವಲ್ಪ ಮೆಂತೆ, ಅರ್ಧ ಚಮಚ ಮೆಂತೆ, ಎರಡು ಚಮಚ ಅಜ್ವೈನವನ್ನು ಹುರ್ಕೋತೀನಿ. ಆನಂತರ ನಾಲ್ಕು ಚಮಚ ಬಿಳೆ ಎಳ್ಳು ಹಾಗೂ ಎರಡು ಚಮಚ ಸಾಸಿವೆ ಚಟಿಪಿಟಿ ಗುಟ್ಟುವಷ್ಟು ಹುರ್ಕೊಂಡು ಇದನ್ನು ತಣ್ಣಗಾಗೋ ಹಾಗೆ ಮಾಡಿಕೊಂಡು ಆಮೇಲೆ ತರಿ ತರಿಯಾಗಿ ರುಬ್ಕೋಬೇಕು. ಈ ರೀತಿಯಾಗಿ ನಮ್ಮ ಸಾಂಬಾರ್ ಪೌಡರ್ ಮನೆಯಲ್ಲೇ ತಯಾರಿಸಿದ್ದು ರೆಡಿ ಆಗುತ್ತೆ. ಈ ರೀತಿಯಾಗಿ ಪ್ರಿಪೇರ್ ಮಾಡಿರೋ ಸಾಂಬಾರ್ ಪುಡಿಯನ್ನು ಯೂಸ್ ಮಾಡಿಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಅಥವಾ ಯಾವುದೇ ಥರದ ಗರಂ ಮಸಾಲೆಯನ್ನು ಯೂಸ್ ಮಾಡ್ದೇ ಹೇಗೆ ಮನೆಯಲ್ಲಿ ಸಾಂಬಾರು ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಮುಂದೆ ಕೊನೆಯವರೆಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಸೊ ಈಗ ನಾನು ಬಟಾಟೆ ಹೆಚ್ಕೊಂಡಾಗಿದೆ, ಒಗ್ಗರಣೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಒಗ್ಗರಣೆಗಿಂತ ಮುಂಚೆ ನಾನು ಯಾವುದೇ ನೀರಿರದೇ ಇರೋ ಥರ ಬಾಣಲೆಯನ್ನು ಒರೆಸ್ಕೋತೀನಿ. ಆ ನಂತರದಲ್ಲಿ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತೀನಿ.
ಈ ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ನಾನು ಇದಕ್ಕೆ ಎಣ್ಣೆಯನ್ನು ಹಾಕ್ತೀನಿ. ಏನಂದರೆ ನಾನು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು ಇವ್ಯಾವುದನ್ನು ಕೂಡ ತೊಳೆದು ಫ್ರಿಜ್ಜಲ್ಲಿ ಇಡೋದಿಲ್ಲ, ಹಾಗೇ ಇಟ್ಕೊಂಡಿರ್ತೀನಿ. ಯೂಸ್ ಮಾಡುವಾಗ ಹಸಿಮೆಣಸನ್ನು ತೊಳ್ಕೊಂಡು ಯೂಸ್ ಮಾಡ್ತೀನಿ. ಅದರಿಂದ ಹಸಿಮೆಣಸನ್ನು ಒಂದು ಸ್ವಲ್ಪ ತೊಳೆದ ನಂತರ ಕ್ಲೀನಾಗಿ ಏನು ಅಲ್ಲಿ ಬಟ್ಟೆ ಇಟ್ಕೊಂಡಿರ್ತೀನಲ್ವ, ಅದರಲ್ಲಿ ಒರೆಸ್ಕೋತೀನಿ, ಸಿಡಿಬಾರ್ದು ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ಕೂಡ ಹಾಗೆ ಮಾಡಿದೆ. ಅದನ್ನು ಒರೆಸ್ಕೊಂಡು ಕೈಯಲ್ಲೇ ಅದನ್ನು ಚೂರು ಮಾಡಿ ಹಾಕ್ತಾಯಿದ್ದೀನಿ. ಮೂರು ಹಸಿಮೆಣಸು ತೊಗೊಂಡಿದ್ದೀನಿ. ಎಣ್ಣೆ ಆಲ್ರೆಡಿ ಹಾಕಿದ್ದೀನಿ. ಅದರ ನಂತರ ಒಂದು ಅರ್ಧ ಚಮಚ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಆಲೂ ಪಲ್ಲೆಯಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ತುಂಬ ಚೆನ್ನಾಗಾಗತ್ತೆ. ಕೆಂಪಗಾಗುವಷ್ಟು ಅದನ್ನು ಫ್ರೈ ಮಾಡಬೇಕು. ಮಧ್ಯೆ ಮಧ್ಯೆ ಅದು ಬಾಯಿಗೆ ಸಿಕ್ಕಿದ್ರೆ ತುಂಬ ಟೇಸ್ಟಿ ಅನಿಸುತ್ತೆ. ಸೊ ಅವೆರಡನ್ನು ಹಾಕಿ ಸ್ವಲ್ಪ ಹೊತ್ತು ಬಿಡ್ತಾಯಿದ್ದೀನಿ. ಒಲೆ ಸಿಮ್ಮಲ್ಲಿದೆ. ಈಗ ಕರಿಬೇವನ್ನು ತೊಳೆದು ಅದನ್ನು ಹಾಗೇ ಹಾಕಿದೆ, ಒರ್ಸೋಕ್ಕೆ ಹೋಗಲಿಲ್ಲ. ಅದು ತುಂಬ ಚಿಟಿಪಿಟಿ ಅಂತ ಸಿಡಿತಾ ಇತ್ತು. ಅದರಿಂದ ದೂರ ನಿಂತ್ಕೊಂಡು ದೂರದಿಂದನೇ ಹಾಕಿದ್ದೀನಿ. ಯಾರ್ಯಾರು ಈ ರೀತಿ ಸರ್ಕಸ್ಗಳನ್ನೆಲ್ಲ ಅಡುಗೆ ಮನೇಲಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಆ ನಂತರದಲ್ಲಿ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡೆ. ಇವೆರಡೂ ಕೂಡ ಸ್ವಲ್ಪ ಬಿಸಿ ಆಗ್ತಾ ಇರೋ ಹಾಗೆ ಒಂದು ಅರ್ಧ ಚಮಚ ಜೀರಿಗೆ ಹಾಕಿದ್ದೀನಿ. ಅದೇನೋ ಗೊತ್ತಿಲ್ಲ, ನನಗೆ ಜೀರಿಗೆ ಎಲ್ಲದರಲ್ಲೂ ಇಷ್ಟ ಆಗುತ್ತೆ. ಅದು ಮೊಸರನ್ನ ಇರ್ಬೋದು ಅಥವಾ ಪಲ್ಯ ಇರ್ಬೋದು. ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕಿದೆ. ಆಮೇಲೆ ಸಾಸಿವೆ ಕಾಳನ್ನು ಹಾಕಿದ್ದೆ. ಆಮೇಲೆ ಅರಿಶಿನ, ಇವಿಷ್ಟನ್ನು ಕೂಡ ಒಗ್ಗರಣೆ ಒಂದು ಪರಿಮಳ ಬರುವಷ್ಟುವರೆಗೆ ಬಿಸಿ ಮಾಡ್ಕೋಬೇಕು, ಹುರ್ಕೋಬೇಕು. ಆ ನಂತರದಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಆಲೂವನ್ನು ಹಾಕ್ತಾ ಇದ್ದೀನಿ. ಆಲೂ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇನ್ನು ಇದಕ್ಕೆ ಉಪ್ಪು ಮತ್ತು ಹುಳಿ ಹಾಕಬೇಕು. ಇವತ್ತು ಹುಳಿಗೆ ನಾನು ಹುಳಿ ಪುಡಿ ಹಾಕೋದಿಲ್ಲ, ಲಿಂಬು ಕಟ್ ಮಾಡ್ಕೊಂಡು ಹಾಕ್ತೀನಿ. ಸೊ ಇದಕ್ಕೆ ಮಾಮೂಲು ಉಪ್ಪು ಸೇರಿಸ್ಕೋತೀನಿ. ಆಮೇಲೆ ಈ ಫ್ರೋಝನ್ ಪೀಸ್ ಇದೆ ಅಲ್ವಾ, ಇದನ್ನು ಕೂಡ ಒಂದು ಸ್ವಲ್ಪ ಹಾಕ್ತೀನಿ. ಎನಿವೆ ಫ್ರೋಝನ್ ಪೀಸ್ ಒಂದು ಸ್ವಲ್ಪ ಬೇರೆ ಥರ ಸ್ಮೆಲ್ ಬರೋದು ನಿಜ, ಬಟ್ ಯಾರಿಗೆ ಇದು ಇಷ್ಟನೋ, ಈ ಬಟಾಣಿ ಕಾಳು ಯಾರಿಗೆ ಇಷ್ಟನೋ ಅವರಿಗೆ ಓಕೆ, ಇಲ್ಲದೇ ಇದ್ದರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ ಇಷ್ಟಪಡೋದಿಲ್ಲ. ನನ್ನ ದೊಡ್ಡ ಮಗನಿಗೆ ಸಂಹವ್ ಈ ಫ್ರೋಝನ್ ಪೀಸ್ ಅಷ್ಟು ಇಷ್ಟ ಆಗೋದಿಲ್ಲ. ಆದರೂ ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ, ಯಾಕೆಂದರೆ ಆಲೂ ಜೊತೆಗೆ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಉಪ್ಪನ್ನು ಸೇರಿಸಿದೆ. ಇಷ್ಟು ಮಾಡಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕ್ತೀನಿ, ಯಾಕೆಂದರೆ ಅದು ಪೀಸ್ ಇನ್ನೂ ಫುಲ್ ಸಪ್ರೇಟ್ ಆಗಿರಲಿಲ್ಲ, ಅಂದರೆ ಅದು ಫ್ರೀಝರಲ್ಲಿ ಇತ್ತಲ್ವ ಅದಕ್ಕೇ. ಅಲ್ಲದೆ ಆಲೂ ಕೂಡ ಸ್ವಲ್ಪ ಬೇಗ ಬೇಯಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿದ್ದೀನಿ. ಹಾಗೂ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಹೊತ್ತು ಇಡ್ತೀನಿ. ಈಗ ನಾನು ಚಪಾತಿ ಲಟ್ಸೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ಚಪಾತಿ ಬೇಯಿಸೋದಕ್ಕೆ ಬಂಡಿಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಆಚೆ ಕಡೆ ಲಟ್ಸೋ ಮಣೆ ಎಲ್ಲವನ್ನ ಕೂಡ ತೆಗೆದಿಟ್ಕೋತಾ ಇದ್ದೀನಿ. ಈಚೆ ಕಡೆ ಈ ಒಲೆ ಮೇಲೆ ಪಲ್ಯ ಬೇಯ್ತಾ ಇದೆ. ಸೊ ಈಗ ಸ್ವಲ್ಪ ಹೊತ್ತಾಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಸುಮಾರು ಒಂದು ನಾಲ್ಕೈದು ನಿಮಿಷ ಇದನ್ನು ಬೇಯಿಸಿದ್ದೀನಿ. ಚೆನ್ನಾಗಿ ಎಣ್ಣೆ ಕೂಡ ಹಾಕಿದ್ದೆ. ಸೊ ಈಗ ಇದು ಚೆನ್ನಾಗಿ ಬೆಂದಿದೆ. ಈ ಈ ಸ್ಟೇಜಲ್ಲಿ ನಾನು ಇದಕ್ಕೆ ಲಿಂಬುವನ್ನು ಸೇರಿಸ್ಕೋತೀನಿ. ನೀವು ಆಗಲೇ ನೋಡಿದ್ರಿ, ಬರೀ ಉಪ್ಪನ್ನು ಸೇರಿಸಿದ್ದೆ. ಒಮ್ಮೊಮ್ಮೆ ನಾನು ಇದಕ್ಕೆ ಹುಳಿ ಪುಡಿಯನ್ನು ಕೂಡ ಹಾಕ್ತೀನಿ. ನಾವು ಪಲ್ಯಗೆ ಹುಳಿ ಪುಡಿ ಕೂಡ ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ಆಲೂ ಪಲ್ಯಗೆ ಒಂದು ಅರ್ಧ ಕಡಿ ನಿಂಬುವನ್ನು ಹಿಂಡ್ಕೊತಾ ಇದ್ದೀನಿ. ಸೊ ನಿಂಬುವನ್ನು ಹಿಂಡಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಹಾಗೂ ಸ್ಟವ್ ಆಫ್ ಮಾಡಿದ್ದೀನಿ. ಒಮ್ಮೊಮ್ಮೆ ನಿಂಬು ಹಾಕಿದ ಮೇಲೆ ತುಂಬ ಹೊತ್ತು ಬೇ ಬೇಯಿಸಿದರೆ ಅಥವಾ ಕಾಯಿಸಿದರೆ ಕಹಿ ಆಗುತ್ತೆ. ಇಲ್ಲಿ ಇದು ಆಲ್ರೆಡಿ ಬೆಂದಿತ್ತು, ಆದ್ದರಿಂದ ನಾನು ಸ್ಟವ್ ಆಫ್ ಮಾಡಿ ಅದನ್ನು ಮುಚ್ಚಿಟ್ಟಿದ್ದೀನಿ. ಇನ್ನು ಯಾವುದೇ ಅಡುಗೆಗೆ ನೈಂಟಿ ನೈನ್ ಪರ್ಸೆಂಟ್ ನಾವು ಮಾಡೋ ಅಡುಗೆಯಲ್ಲಿ ನಮಗೆ ತೆಂಗಿನಕಾಯಿ ಬೇಕೇ ಬೇಕು. ಅದನ್ನು ಒಣ ಕೊಬ್ಬರಿ ಅಲ್ಲ, ಆ್ಯಕ್ಚುಲಿ ಹಸಿ ಕಾಯಿ. ಹಸಿ ಕಾಯನ್ನು ತುರಿದು ಹಾಕ್ತೀವಿ. ಇಲ್ಲಿ ನಾನು ಕಾಯನ್ನು ತುರಿತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಮತ್ತೊಂದು ಇದೆ, ಟ್ರೆಡಿಷ್ನಲ್ ಇಳಿಗೆ ಮಣೆ ಅಂತೀವಲ್ಲ, ಅದು ಕೂಡ ಇದೆ. ಬಟ್ ಈಗ ಸ್ವಲ್ಪ ದಪ್ಪ ಆದಮೇಲೆ ಕೆಳಗೆ ಕೂತು ಕಾಯಿ ತುರಿಯೋದೆಲ್ಲ ಬೇಜಾರು ನನಗೆ. ಅದಕ್ಕೇ ಈ ರೀತಿ ನಿಂತುಕೊಂಡೇ ತುರಿಬೋದಾದಂತಹ ಇಳಿಗೆ ಮಣೆನ ತರಿಸ್ಕೊಂಡಿದ್ದೀನಿ. ಸೊ ಅದನ್ನು ಯೂಸ್ ಮಾಡಿಕೊಂಡು ಈಗ ನಾನು ಕಾಯಿ ತುರಿತಾ ಇದ್ದೀನಿ. ಇದು ಯೂಸ್ ಮಾಡ್ಕೊಂಡು ತುಂಬ ಸುಲಭ ಆಗುತ್ತೆ ಕಾಯಿ ತುರಿಯೋದು. ಏನು ನನಗನ್ಸುತ್ತೆ ಎಲ್ಲ ಅಡುಗೆ ಎಲ್ಲ ಕಿಚನಲ್ಲೂ ಕೂಡ ಈ ಥರದ ಒಂದು ಇಳಿಗೆ ಮಣೆ ಬೇಕೇ ಬೇಕು ಅಂತ ಲೇಡೀಸ್ಗೆ. ಅಂದಾಗೆ ನೀವುಗಳು ಹೇಗೆ ಕಾಯಿ ತುರಿತೀರಾ ಅನ್ನೋದನ್ನು ಕೂಡ ತಿಳಿಸಿ ಆಯಿತಾ. ಏನಾದರೂ ಎಲೆಕ್ಟ್ರಿಕ್ ಇದೇನಾದರೂ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ಅಷ್ಟೇ. ಸೊ ಈಗ ಕಾಯಿ ತುರಿದಾಗಿದೆ. ಈಗ ಈ ಪಲ್ಯ ಇನ್ನೂ ಬಿಸಿ ಇತ್ತಲ್ವ, ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಆಮೇಲೆ ಇದಿಷ್ಟು ಕಾಯನ್ನು ಕೂಡ ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅಲ್ಲಿಗೆ ನಮ್ಮ ಬಟಾಟೆ ಪಲ್ಯ ರೆಡಿಯಾಗಿದೆ, ಬಿಸಿ ಬಿಸಿಯಾಗಿ. ಈಗ ಬೇಗ ಚಪಾತಿ ಮಾಡಿಕೊಂಡು ತಿನ್ನಬೇಕು. ಇನ್ನು ಆಗಲೇ ಹೇಳಿದಾಗೆ ಮಕ್ಕಳು ಮಲಗೇನೇ ಇದ್ದರು, ನನಗೊಬ್ಬಳಿಗೆ ಈಗ ನಾನು ಮಾಡ್ಕೋತಾ ಇದ್ದೀನಿ. ಅವರುಗಳಿಗೆ ಎದ್ದ ಮೇಲೆ ಅವರಿಗೆ ಮಾಡಿಕೊಡ್ತೀನಿ. ಇನ್ನು ನನ್ನ ಚಿಕ್ಕ ಮಗನಿಗೆ ಏನೋ ಕಾಲೇಜಿಗೆ ಹೋಗೋ ಕೆಲಸ ಕೂಡ ಇದೆ ಇವತ್ತು, ನೋಡಬೇಕು. ಸೊ ಇಲ್ಲಿಗೆ ಪಲ್ಯ ರೆಡಿ ಆಯಿತು. ಈಗ ನಾನು ಚಪಾತಿ ಮಾಡ್ಕೋತೀನಿ. ನಿಮಗೆ ನಾನು ಆಲ್ರೆಡಿ ಆಗಲೇ ಹೇಳಿದ ಹಾಗೆ ಮಕ್ಕಳು ಬಿಳೆ ಚಪಾತಿ ಬೇಕು ಅಂತ ಹೇಳ್ತಾರೆ. ಸೊ ಅವರಿಗೆ ಸಪರೇಟ್ ಹಿಟ್ಟನ್ನು ಕಲಸಿಟ್ಟಿದ್ದೆ. ಬಟ್ ನನಗೆ ಏನು ಮಲ್ಟಿಗ್ರೇನ್ ಚಪಾತಿನೇ ಇಷ್ಟ. ಆದ್ದರಿಂದ ಈಗ ನಾನು ನನಗೆ ನನಗೆ ಎರಡು ಚಪಾತಿ ಮಾಡ್ಕೋತೀನಿ. ಮೀನ್ ವೈಲ್ ನಮ್ಮ ಕೆಲಸದವರು ಕೂಡ ಬಂದಿದ್ದರು ಆಗಲೇ. ಒಬ್ಬರು ಮೊದಲೇ ಬಂದರು, ಇನ್ನೊಬ್ಬರು ಸ್ವಲ್ಪ ಲೇಟಾಗಿ ಬಂದರು. ಅವರಿಬ್ಬರು ಅವ್ರವ್ರ ಪಾಡಿಗೆ ಕೆಲಸ ಮಾಡ್ಕೋತಾರೆ. ಅಷ್ಟೊತ್ತಿಗೆ ನನ್ನ ತಿಂಡಿ ಆಗತ್ತೆ. ಆಮೇಲೆ ಮಕ್ಕಳು ಎದ್ದ ಮೇಲೆ ಅವರಿಗೆ ನಿಧಾನಕ್ಕೆ ನಾನು ಮಾಡಿಕೊಡ್ತೀನಿ. ಸೊ ಈ ರೀತಿಯಾಗಿ ಶನಿವಾರದ ಬೆಳಗ್ಗಿನ ಏನು ತಿಂಡಿ ಕೆಲಸ ನಂದು ಮುಗೀತು. ಅಂದಹಾಗೆ ಇವತ್ತು ಒಂದು ಬಾಕ್ಸ್ ಬಂದಿದೆ, ಅಂದರೆ ಒಂದು ಒಂದಿಷ್ಟು ಐಟಮ್ ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ಅವುಗಳಲ್ಲಿ ಕೂಡ ಒಂದು ಇಂಪಾರ್ಟೆಂಟ್ ಬಾಕ್ಸ್ ಬಂದಿದೆ, ಅದನ್ನು ಕೂಡ ಅನ್ಬಾಕ್ಸ್ ಮಾಡೋಣ. ಈಗ ಬನ್ನಿ ಹಾಲ್ಗೆ ಹೋಗೋಣ. ಸೊ ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು ಹೇಳಿದ್ನಲ್ವ ಒಂದು ಬಾಕ್ಸ್ ಬಂದಿದೆ ಅಂತ ಅಮೆಝಾನಿಂದ. ಅದನ್ನು ಅನ್ಬಾಕ್ಸ್ ಮಾಡೋದಕ್ಕೆ ಅಂತ ನಾನು ಫಸ್ಟು ಸೋಫಾವನ್ನು ನೀಟಾಗಿ ಮಾಡಿಕೊಂಡೆ. ಇಲ್ಲಿ ನೋಡಿ, ಈ ಥರ ಬಾಕ್ಸ್ ಬಂದಿದೆ. ವೇಕ್ ಫಿಟ್ ಅನ್ನೋ ಕಂಪನಿಯ ಪಿಲ್ಲೋ ತರಿಸಿದ್ದೆ ಆಯಿತಾ. ಇದ್ರ ಜೊತೆಗೆ ಅದು ಏನು ಕಾಟನ್ ಥರದ್ದು ಕೂಡ ಇತ್ತು. ನನಗೊಂದು ಸ್ವಲ್ಪ ಡೌಟ್ ಆಯಿತು, ಮತ್ತೆ ವಿಡಿಯೋಗಳನ್ನು ನೋಡಿಕೊಂಡೆ ಓಪನ್ ಮಾಡೋದಕ್ಕೂ ಮೊದಲು. ಅದು ನೋಡ್ಕೊಂಡಾದಮೇಲೆ ಓಕೆ ಎಲ್ಲರಿಗೂ ಅವ್ರು ಕಳಿಸ್ತಾರೆ ಅಂತ ಗೊತ್ತಾದಮೇಲೆ ಓಕೆ ಅಂತ ಹೇಳ್ಬಿಟ್ಟು ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದಿಷ್ಟು ಚಿಕ್ಕದಿದೆ ಅಲ್ವಾ ಪಿಲ್ಲೋ, ಈಗ ನೋಡಿ ನಾನು ಕಟ್ ಮಾಡ್ತಿದ್ದಾಗೆ ಇದು ಎಷ್ಟು ದೊಡ್ಡದಾಗತ್ತೆ ಅಂತ. ಸೊ ಫುಲ್ಲು ಏನು ಏರ್ ಏರ್ ತೆಗೆದು ಬಿಟ್ಟು ಪ್ಯಾಕ್ ಮಾಡಿರ್ತಾರೆ. ನಾವು ಅದನ್ನು ಓಪನ್ ಮಾಡ್ತಿದ್ದ ಹಾಗೆ ಪಿಲ್ಲೋ ತನ್ನ ಒರಿಜಿನಲ್ ಸೈಜ್ಗೆ ಬರುತ್ತೆ. ತುಂಬ ಚೆನ್ನಾಗಿದೆ ಪಿಲ್ಲೋ, ಸ್ವಲ್ಪ ಸಾಫ್ಟ್ ಅನ್ನಿಸ್ತಾ ಇದೆ ನನಗೆ. ಯಾಕೆಂದರೆ ನಾವು ಈಗ ಯೂಸ್ ಮಾಡೋ ಪಿಲ್ಲೋ ಇದೆಲ್ಲ ಅದು ಇನ್ನೂ ಸ್ವಲ್ಪ ಹಾರ್ಡ್ ಇದೆ. ಬಟ್ ಅದು ಸ್ಪಂಜ್ದು, ಇದು ಫ್ಯಾಬ್ರಿಕ್ ಇದೆ ಅಲ್ವಾ, ಫ್ಯಾಬ್ರಿಕ್ ಅಂದರೆ ಕಾಟನ್ ಫ್ಯಾಬ್ರಿಕ್ಕು. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಇದೆ, ಇನ್ನು ಯೂಸ್ ಮಾಡಿದ್ಮೇಲೆ ನೋಡಬೇಕು. ಏನಂದರೆ ಸ್ವಲ್ಪ ಯಾರಾದರೂ ಗೆಸ್ಟೆಲ್ಲ ಬಂದರೆ ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ಒಂದೆರಡು ಎಕ್ಸ್ಟ್ರಾ ಇರಬೇಕಲ್ವ ಮನೆಯಲ್ಲಿ, ಅದಕ್ಕೇ ಎರಡು ತರಿಸಿದೆ. ಯಾಕೆಂದರೆ ನಾವು ಇರೋದರಲ್ಲಿ ಸುಮಾರು ಯೂಸ್ ಮಾಡಿಬಿಟ್ಟಿದ್ದೀವಿ, ಅದಕ್ಕೇ. ಸೊ ಎರಡನ್ನು ಕೂಡ ಓಪನ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ. ಇದು ಯಾವುದೇ ಪೇಯ್ಡ್ ಕೊಲಾಬ್ರೇಷನ್ ಅಲ್ಲ ಫ್ರೆಂಡ್ಸ್, ಮನೆಗೆ ಬೇಕು ಅಂತ ನಾನೇ ತರಿಸಿರೋದು. ಓಕೆ, ಅಮೆಝಾನ್ ಲಿಂಕ್ ಬೇಕಾದರೆ ಕೊಡ್ತೀನಿ, ಕಮೆಂಟ್ ಮಾಡಿ. ಇಲ್ಲ ನೀವು ಅಮೆಜಾನ್ನಲ್ಲಿ ವೇಕ್ ಫಿಟ್ ಪಿಲ್ಲೋಸ್ ಅಂತ ಹಾಕಿದ್ರೆ ಸಿಗತ್ತೆ. ಇದಕ್ಕೆ ಒಂದು ಸಣ್ಣ ಜಿಪ್ ಕೂಡ ಇಟ್ಟಿರ್ತಾರೆ. ಆ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇದೆ ಅಲ್ವಾ, ಅದನ್ನು ಬೇಕಾದರೆ ನಾವು ಅದರೊಳಗೆ ಹಾಕ್ಕೋಬೋದು. ಸೊ ಇನ್ನು ಮತ್ತೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಬೇಕು ಅಂತ ಅಡುಗೆ ಮನೆಗೆ ಬಂದೆ. ಆಲ್ರೆಡಿ ಹೇಳಿದಾಗೆ ಈಗ ಸಾಂಬಾರು ಮಾಡೋಣ. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಒಂದು ಮೊದಲೇ ನೆನೆಸಿಟ್ಕೋತೀನಿ, ಸ್ಟಾರ್ಟಿಂಗಲ್ಲೇ ನೆನೆಸಿಟ್ಕೊಂಡಿದ್ದೀನಿ. ಈಗ ಇವತ್ತು ನಾನು ಮಿಕ್ಸ್ಡ್ ವೆಜಿಟೇಬಲ್ಸ್ ಅಂದರೆ ಕ್ಯಾರೆಟ್ ಮತ್ತು ಬೀನ್ಸ್ ಸೇರಿಸ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಿಮೆನೇ ಮಾಡ್ತೀನಿ, ಯಾಕೆಂದರೆ ಮಧ್ಯಾಹ್ನದ ಊಟಕ್ಕೆ ನಮ್ಮ ಮನೆಯವರು ಮತ್ತು ಚಿಕ್ಕ ಮಗ ಇರೋದಿಲ್ಲ. ಸೊ ನಾನು ಮತ್ತು ದೊಡ್ಡ ಮಗ ಇಬ್ಬರೇ ಇರ್ತೀವಿ, ಆದ್ದರಿಂದ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ತಾಯಿದ್ದೀನಿ. ಈಗ ಏನು ಕ್ಯಾರೆಟನ್ನು ನೀಟಾಗಿ ಸಿಪ್ಪೆ ಪೀಲ್ ಮಾಡ್ಕೊತೀನಿ. ಪೀಲ್ ಮಾಡ್ಕೊಂಬಿಟ್ಟು ತೊಳ್ಕೊಂಡು ಆಮೇಲೆ ಇದನ್ನು ಹೆಚ್ಕೋತೀನಿ. ಬೀನ್ಸ್ ಆ್ಯಸ್ ಯೂಶ್ವಲ್ ಪಲಾವ್ಗೆಲ್ಲ ಹೆಚ್ಚ್ತೀವಲ್ಲ ಅದೇ ಥರ ಹೆಚ್ಕೊಂಡಿದ್ದೀನಿ. ಏನು ಕ್ಯಾರೆಟನ್ನು ಕೂಡ ಸ್ವಲ್ಪ ಒಂದೇ ಅಳತೆಯಲ್ಲಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ತೊಗರಿಬೇಳೆ ತೊಗೊಂಡು ಎರಡು ಬಾರಿ ತೊಳ್ಕೊಂಡೆ. ಆಮೇಲೆ ಅದಕ್ಕೆ ಈ ತರಕಾರಿಗಳನ್ನು ಹಾಕಿ ಇದನ್ನು ಈಗ ವಿಸಲ್ ಕೂಗಕ್ಕೆ ಬಿಡ್ತೀನಿ. ಈ ಕುಕ್ಕರಲ್ಲಿ ನಾನು ಮೂರಿಂದ ನಾಲ್ಕು ವಿಸಲ್ ಹೊಡೆಸ್ತೀನಿ. ಇದು ಚಿಕ್ಕ ಕುಕ್ಕರ್ ಅಲ್ವಾ, ಒಮ್ಮೊಮ್ಮೆ ಉಕ್ಕು ಬಿಡುತ್ತೆ. ಅದರಿಂದ ಮೊದಲನೇ ವಿಸಲ್ ಆಗ್ತಿದ್ದಾಗೆ ಸ್ವಲ್ಪ ಅದನ್ನು ಮೀಡಿಯಮ್ ಅಥವಾ ಸಿಮ್ಗೆ ಇಟ್ಬಿಡ್ತೀನಿ. ಆದರೂ ಕೂಡ ಸ್ವಲ್ಪ ಉಕ್ಕತ್ತೆ. I think ಎಲ್ಲ ಸಣ್ಣ ಕುಕ್ಕರ್ಗೂ ಪ್ರಾಬ್ಲಮ್ ಇರುತ್ತೆ ಅನ್ಕೋತೀನಿ. ಮೀನ್ ವೈಲ್ ಒಂದಿಷ್ಟು ಕಾಯಿ ತುರಿಯನ್ನು ತುರ್ಕೊಂಡಿದ್ದೆ ಫ್ರೆಶ್ ಆಗಿ, ಅದನ್ನು ಹುಣಸೆ ಹಣ್ಣನ್ನು ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಅದರ ನಂತರ ನಿನ್ನೆ ನಾವು ಪ್ರಿಪೇರ್ ಮಾಡಿದ್ವಲ್ವ ಸಾಂಬಾರು ಪುಡಿ, ಅದನ್ನು ಓ ಮುಚ್ಚಳ ತೆಗೆದ ತಕ್ಷಣ ಎಷ್ಟು ಒಳ್ಳೆ ಅರ ಅರೋಮಾ ಬಂತು ಗೊತ್ತಾ, ಪರಿಮಳ ತುಂಬ ಚೆನ್ನಾಗಿದೆ. ಸೊ ಒಂದೂವರೆ ಚಮಚ ಸಾಂಬಾರು ಪುಡಿಯನ್ನು ನಾನು ಯೂಸ್ ಮಾಡ್ಕೋತೀನಿ. ಅದರ ನಂತರ ಮೆಣಸಿನ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಖಾರ ತಿಂತಾರೆ ಅನ್ನೋದನ್ನು ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಯೂಶ್ವಲಿ ಒಂದೂವರೆ ಚಮಚ ಮೆಣಸಿನ ಪುಡಿ ಕೂಡ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಕುಕ್ಕರ್ ಕೂಡ ತಣದಿತ್ತು. ಸೊ ಅದಕ್ಕೆ ಈಗ ಈ ಗ್ರೈಂಡ್ ಮಾಡ್ಕೊಂಡಿರೋ ಮಿಕ್ಸ್ಚರನ್ನು ಸೇರಿಸ್ತೀನಿ. ಸ್ವಲ್ಪ ಇದಕ್ಕೆ ನೀರು ಹಾಕಿಬಿಟ್ಟು ಅದನ್ನು ಕೂಡ ಸೇರಿಸ್ತೀನಿ. ನೀರು ಹಾಕಿ ಸೇ ಅದನ್ನು ಕೂಡ ಸೇರಿಸಿದ ಮೇಲೆ ಇದನ್ನು ಚೆನ್ನಾಗಿ ಕುದಿಸೋಣ. ಈಗ ಇದು ಕುದೀತಾ ಇದೆ. ಒಲೆ ಮೇಲೆ ಇಟ್ಟ ತಕ್ಷಣ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋತೀನಿ. ಬಟಾಟೆ ಆದರೆ ಒಂದು ಚಿಟಿಕೆ ಉಪ್ಪು ಜಾಸ್ತಿ ಬೇಕಾಗುತ್ತೆ, ಬೇರೆ ತರಕಾರಿ ಆದರೆ ಮಾಮೂಲು. ಅದರ ನಂತರ ಒಂದು ಸ್ವಲ್ಪ ಒಂದು ಅರ್ಧ ಚಮಚೆಯಷ್ಟು ಬೆಲ್ಲ ಕೂಡ ಸೇರಿಸ್ಕೋತೀವಿ. ಉಪ್ಪು ಹುಳಿ ಖಾರವನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಯಾವಾಗಲೂ ಒಂದು ಚುಟುಕಿ ಸ್ವೀಟ್ನೆಸ್ ಇದ್ದರೆ ಚೆನ್ನಾಗಾಗತ್ತೆ. ಸೊ ಸಾಂಬಾರಿಗೆ ಕೂಡ ಒಂದು ಸ್ವಲ್ಪ ಕಾಲು ಚಮಚ ಅರ್ಧ ಚಮಚ ಬೆಲ್ಲ ಕೂಡ ಸೇರಿಸ್ತೀವಿ. ಸೊ ಈಗ ಇದನ್ನು ತುಂಬ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಮೀನ್ ವೈಲ್ ಇದಕ್ಕೆ ಕರಿಬೇವು ಸೇರಿಸ್ಕೋಬೋದು ಈ ಸ್ಟೇಜಲ್ಲಿ. ಇಲ್ಲಿ ನಾನು ಕೂಡ ಕರಿಬೇವನ್ನು ಸೇರಿಸ್ತೀನಿ. ಈ ಕೊತ್ತಂಬರಿ ಸೊಪ್ಪನ್ನು ಕೆಲವೊಮ್ಮೆ ರುಬ್ಬುವಾಗಲೇ ಕೂಡ ಹಾಕ್ಕೋಬಹುದು. ನಾನು ಹಾಗೂ ಮಾಡ್ತೀನಿ ಒಮ್ಮೊಮ್ಮೆ. ಇವತ್ತು ರುಬ್ಬುವಾಗ ನಾನು ಹಾಕ್ಕೊಂಡಿಲ್ಲ, ಆಮೇಲೆ ಕುದಿಯುವಾಗ ಅದನ್ನು ಸೇರಿಸ್ತೀನಿ. ನಾರ್ಮಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ ಮೇಲೆ ಜಾಸ್ತಿ ಹೊತ್ತು ಓಪನ್ ಇಟ್ಟು ಕುದಿಸಬಾರ್ದು. ತುಂಬ ಕುದಿ ಬಂದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅದನ್ನು ಹಾಗೆ ಮುಚ್ಚಿಟ್ಬಿಡಬೇಕು. ಸೊ ಫ್ರೆಂಡ್ಸ್, ಇದಕ್ಕೀಗ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿದರೆ ಸಾಂಬಾರು ಮುಗೀತು. ಇದನ್ನು ಅನ್ನದ ಜೊತೆ ಜೊತೆಗೊಂದು ಪಲ್ಯನೋ ಇಲ್ಲ ಒಂದು ಮಜ್ಜಿಗೆದ ಐಟಮ್ ಏನಾದರೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ ಊಟಕ್ಕೆ. ಸಾಂಬಾರು ಪುಡಿ ತುಂಬ ಚೆನ್ನಾಗಾಗಿದೆ, ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಈ ರೀತಿಯಾಗಿ ಸಾಂಬಾರು ಪುಡಿಯನ್ನು ಮನೆಯಲ್ಲೇ ಮಾಡಿಕೊಂಡು ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗಿದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಕಮೆಂಟನ್ನು ಹಾಕಿ. ಮತ್ತೆ ಸಿಗ್ತೀನಿ. Until then take care, bye bye.